ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಷಣವನ್ನು ಮಾಡಿದ್ರು ಭಾಷಣ ಆರಂಭ ಆಗ್ತಾ ಇದ್ದಂಗೆ ವಿರೋಧ ಪಕ್ಷಗಳು ಅಡ್ಡಿಯನ್ನು ಪಡಿಸಿದ್ವು ಸೊ ಪ್ರಧಾನಿ ಮೋದಿ ಭಾಷಣಕ್ಕೆ ವಿರೋಧ ಪಕ್ಷಗಳು ಕಿಡಿಕಾರಿರುವಂತದ್ದು ಲೋಕಸಭೆಯಲ್ಲಿ ವಿಪಕ್ಷ ನಾಯಕರ ಗದ್ದಲ ಗಲಾಟೆ ಜೋರಾಗಿತ್ತು ಮಣಿಪುರದ ಹಿಂಸಾಚಾರ ಬಗ್ಗೆ ಮಾತನಾಡಲು ವಿರೋಧ ಪಕ್ಷದವರು ಆಗ್ರಹಿಸಿದರು ವಿರೋಧ ಪಕ್ಷಗಳ ಗದ್ದಲದ ಮತ್ತೆ ನಮ್ಮ ಉತ್ತರವನ್ನು ನೀಡಿರು ನೀಡಿದ್ರು ವಿಪಕ್ಷ ನಾಯಕ ರಾಹುಲ್ ನಿನ್ನೆ ಆಕ್ಷೇಪಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ ಅಂದ್ರೆ ನಿನ್ನೆ ಏನೆಲ್ಲ ಮಾತನಾಡಿದ್ರಲ್ಲ ಅದರ ಬಗ್ಗೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಉತ್ತರವನ್ನ ಕೊಟ್ಟಿದ್ದಾರೆ ಸೊ ನಿನ್ನೆಯೂ ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು ಬಟ್ ಇವತ್ತು ಮಾತನಾಡಿದ ಸೊ ಪ್ರಧಾನಿ ನರೇಂದ್ರ ಮೋದಿ ಅವರ ಭಾಷಣಕ್ಕೆ ವಿರೋಧ ಪಕ್ಷಗಳು ಈಗ ಕಿಡಿಕಾರಿರುವಂತದ್ದು ಸೊ ಉತ್ತರವನ್ನು ಕೊಟ್ಟಿದ್ದಾರೆ करने के प्रयास करते हैं उसका ध्यान भटका करके, उस बच्चे का मन बहला देते हैं तो आजकल बच्चे का देश में दस लोकसभा में चुनाव हुई 543 हंड्रेड फोर्टी थ्री बयाबाज़ी सोले फिल्म कोन पीछे छोड़ मौसी ये बात तो सही है तीसरी बारी तो हार है और मौसी मॉडल बिके तो है ना

ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಜಿಯೋ ಟಿವಿ ಯು ಡಿಜಿಟಲ್ ಐವತ್ತೊಂದು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ